Bheem Dhvani ನ್ಯೂಸ್ಗೆ ಸ್ವಾಗತ. ಪ್ರತಿ ವರ್ಷದ ಮಳೆ ನೀರಿಗಾಗಿ ಕಾದು ತಿಳಿಸಿಕೊಳ್ಳುತ್ತದೆ ಈ ಪಕ್ಷಿ. ಬೇರೆ ಯಾವ ನೀರನ್ನ ಕುಡಿಯಲ್ವಂತೆ. ನಿನ್ನೆ ನಾಲ್ಕು ಗಂಟೆ ಬಾಗಲಕೋಟೆ ಕಾರಿಹಳ ಹತ್ತಿರ ಹಕ್ಕಿಯೊಂದು ಹಾರುತ್ತಾ ಗಾಡಿಗೆ ಹೋಗಿ ಹಾಯ್ದು ಗಾಯಗೊಂಡಿತ್ತು. ತಕ್ಷಣವೇ ಸ್ಥಳೀಯ ವೈಭವ್ ಎಂಬ ವ್ಯಕ್ತಿಯು ಅದನ್ನ ನೋಡಿ ನಮ್ಮ ಸ್ಥಳೀಯ wild life rescue team Tauseef Mulla ಬಾಗಲಕೋಟೆ ಅವರನ್ನ ಚಿಕಿತ್ಸೆಗಾಗಿ ಕರೆ ಮಾಡಿದಾಗ ಆ ಹಕ್ಕಿಯ ಪರಿಶೀಲನೆ ಮಾಡಿ ಹಕ್ಕಿಗೆ ಆಗಿರುವ ಪೆಟ್ಟುಗಳನ್ನ ಪರಿಶೀಲನೆ ಮಾಡಿ ಅದಕ್ಕೆ ಚಿಕಿತ್ಸೆ ಕೊಟ್ಟು ಅದನ್ನ ಹಾರುವ ರೂಪವನ್ನ ತಂದು ಅದನ್ನ ಇವತ್ತು ನಮ್ಮ ಸ್ಥಳೀಯ ಬಾಗಲಕೋಟೆಯಲ್ಲಿ ಹಳೆ ಅಂಬೇಡ್ಕರ್ ಸರ್ಕಲ್ ಪಕ್ಕದಲ್ಲಿ ಅದನ್ನ ಪುನಃ ನಿಸರ್ಗದಲ್ಲಿ ಹಾರಲು ಬಿಡಲಾಗಿದೆ. ಈ ಪಕ್ಷಿಯ ಬಗ್ಗೆ ಒಂದು ವಿಚಿತ್ರವಾದ ಕೇಳಲು ಬಂದಿದೆ. ಇದರ ಹೆಸರು ಜಾಕೋಬಿನ್ cuckoo. ಈ ಹಕ್ಕಿ ಕಾಲಕ್ಕೆ ತಕ್ಕಂತೆ ನೀರು ಕುಡಿಯುತ್ತೆ. ಅಂದ್ರೆ ಮಳೆ ನೀರು ಮಾತ್ರ ಕುಡಿದು ಬದುಕತ್ತೆ. ಯಾವುದೇ ಕೆರೆ ಅಥವಾ ಕೊಳ್ಳದ ನೀರನ್ನ ಕುಡಿಯೋದಿಲ್ಲ. ಮಳೆ ನೀರು ಬಂದ್ರೆ ಮಾತ್ರ ಅದೇ ನೀರಿನಿಂದ ದಾಹ ತೀರಿಸಿಕೊಳ್ಳುತ್ತೆ. ಪ್ರಪಂಚದ ಪ್ರತಿಯೊಂದು ಜೀವಿಗೂ ಬದುಕಲು ಆಹಾರ ಮತ್ತು ನೀರು ಬೇಕೇ ಬೇಕು. ಎರಡು ಅಂಶಗಳಿಂದಾಗಿ ಮನುಷ್ಯ ಬದುಕ್ತಾನೆ. ಕೆಲವು ಜೀವಿಗಳು ಕಡಿಮೆ ನೀರು ಕುಡಿದು ಇನ್ನು ಕೆಲವು ನೀರು ಕುಡಿಯದೆ ಬದುಕುತ್ತೆ. ಆದ್ರೆ ಇಂದು ನಾವು ಹೇಳುತ್ತಿರುವ ಪಕ್ಷಿಯೊಂದು ಕೇವಲ ಮಳೆಯ ನೀರನ್ನ ಕುಡಿದು ಬದುಕತ್ತೆ. ಹೌದು, ಈ ಕಾಲಕ್ಕೆ ತಕ್ಕಂತೆ ನೀರು ಕುಡಿಯತ್ತೆ. ಆದ್ರೆ ಮಳೆ ನೀರು ಮಾತ್ರ ಕುಡಿದು ಬದುಕತ್ತೆ. ಯಾವುದೇ ಕೆರೆ ಅಥವಾ ಕೊಳ್ಳದ ನೀರು ಕುಡಿಯೋದಿಲ್ಲ. ಮಳೆ ನೀರು ಬಂದ್ರೆ ಮಾತ್ರ ಆ ನೀರಿನಿಂದ ದಾಹ ತೀರಿಸಿಕೊಳ್ಳುತ್ತೆ. ಜಾಕೋಬಿನ್ ಕೋಗಿಲೆ ಹಕ್ಕಿಗೆ ತುಂಬಾ ಬಾಯಾರಿಕೆಯಾಗಿ ಶುದ್ಧ ನೀರಿನ ಸರೋವರಕ್ಕೆ ಎಸೆದರೂ ಕೂಡ ನೀರು ಕುಡಿಯಲು ಕೊಕ್ಕನ್ನ ತೆಗಿ ತೆರೆಯುವುದಿಲ್ವಂತೆ. ಒಂದು ವೇಳೆ ಬಾಯಾರಿಕೆ ಆದ್ರೆ ಸಾಯತ್ತೆ. ಆದ್ರೆ ಮಳೆ ನೀರು ಹೊರತಾಗಿ ಬೇರೆ ಯಾವುದೇ ನೀರನ್ನ ಕುಡಿಯೋದಿಲ್ವಂತೆ. ಈ ವಿಷಯದಲ್ಲಿ ಸಾಕಷ್ಟು ಸ್ವಾಭಿಮಾನಿ ಎಂದು ಯಾಕಿಗೆ ಬಗ್ಗೆ ಹೇಳಲಾಗಿದೆ. ಜಾಕೋಬಿನ್ ಕೋಗಿಲೆ ಏಷ್ಯಾ ಮತ್ತು ಆಫ್ರಿಕಾ ಖಂಡದಲ್ಲಿ ಮಾತ್ರ ಕಂಡುಬರುತ್ತೆ. ಭಾರತದಲ್ಲಿ ಈ ಹಕ್ಕಿ ಮುಖ್ಯವಾಗಿ ಉತ್ತರಾಖಂಡದಲ್ಲಿ ಕಂಡುಬರುತ್ತೆ. ಉತ್ತರಾಖಂಡದ ಗೌರ್ವಾಲ್ನಲ್ಲಿ ಇದನ್ನ ಚೋಲಿ ಎಂದು ಕರೆಯಲಾಗುತ್ತೆ. ಈ ಹಕ್ಕಿಯ ಬಗ್ಗೆ ತಿಳಿದು ಬಂದಿರೋ ಮಾಹಿತಿ wild life rescue team Tauseef Mulla, Bagalkote.
Hello sir, ನಮಸ್ಕಾರ. ನಾನು ಬಾಗಲಕೋಟೆಯಲ್ಲಿ ತೌಸೀಫ್ ಅಂತೇಳಿ, ಬಾಗಲಕೋಟೆ ವೈಲ್ಡ್ ಲೈಫ್ ರೆಸ್ಕ್ಯೂ ಟೀಮ್ ಅಂತೇಳಿ ನಮ್ಮದೊಂದು ಟೀಮ್ ಇದೆ. ಹಾವುಗಳು ಸಂರಕ್ಷಣೆ ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ನಿನ್ನೆ ಒಂದು ನಮಗೆ ಒಂದು ಅಪರೂಪದ ಪಕ್ಷಿ ಗಾಡಿಯನ್ನು ಇಲ್ಲಿ ರಸ್ತೆ ಅಪಘಾತದಲ್ಲಿ ಬಿದ್ದು ಒಬ್ಬರು ನಮ್ಮ ಫ್ರೆಂಡ್ ವೈಭವ್ ಅಂತೇಳಿ ಫೋಟೋಗ್ರಾಫರ್ ಇದ್ದಾರೆ, ಅವ್ರು ತೊಗೊಂಬಂದು ಕೊಟ್ಟಿದ್ದರು. ಅದಕ್ಕೆ ನಿನ್ನೆ ಹಾರಕ್ಕೆ ಬರ್ತಾ ಇದ್ದಿದ್ದಿಲ್ಲ. ಅದು ನಾವು ನಿನ್ನೆ ಅದಕ್ಕೆ ಎಲ್ಲ ನೀರನ್ನು ಇದು ಮಾಡಿ ರೆಸ್ಟ್ ಕೊಟ್ಟು ಇವತ್ತು ಅದು ಹಾರುತ್ತದೆ. ನಾವು ಅದೇ ಬಿಡ್ಬೇಕಂತ ಹೇಳಿ ಇದು ಮಾಡಕತ್ತೀವಿ. ಆಮೇಲೆ ಇದರದ್ದು ಏನಂದರೆ, ಇದು ಚಾತಕ ಪಕ್ಷಿ ಅಂತೇಳಿ ಜಾಕೋಬಿನ್ cuckoo, ಇದು ಕೋಗಿಲೆ ಪ್ರಜಾತದಲ್ಲಿ ಬರುತ್ತದೆ.
ಇದು ಭಾಳ ರೇರ್ ಪಕ್ಷಿ, ಇಲ್ಲೇ ಕಂಡು ಬರುವಂಥ ಅಲ್ಲ. ನಮ್ಮ ಇದು ಜಾಸ್ತಿ ಕಂಡು ಬರೋದಂದರೆ ಸೌತ್ ಆಫ್ರಿಕಾ, ಆಫ್ರಿಕಾದಲ್ಲಿ ಕಾಣುತ್ತದೆ. ಇದಕ್ಕೆ ನಮ್ಮ ಇಂಡ್ಯಾದಲ್ಲಿ ಬರುತ್ತೆ ಇದು. ಅದು ನೀರು ಮಾತ್ರ ಕುಡಿಯಲ್ಲ ಇದು ಪಕ್ಷಿ. ಇದು ಮಳೆ ನೀರು ಅಷ್ಟೇ ಕುಡಿಯುತ್ತೆ. ಪ್ರತಿ ವರ್ಷವೂ ವರ್ಷಕ್ಕೊಂದ್ಸಲಿ ಅಷ್ಟೇ ನೀರು ಕುಡಿಯುತ್ತೆ. ಇದು ಕೋಗಿಲೆ ಪ್ರಜಾತದಲ್ಲಿ ಬರುತ್ತದೆ ಸರ್. ನಿನ್ನೆ ನಾವು ರಕ್ಷಣೆ ಮಾಡಿದಂಥ ಇದು ಕೊಕ್ಕೋ, ಜಾಕೋಬಿನ್ ಕೊಕ್ಕೋ ಅಂಥೇಳಿ.
ಇದು ಬಾಗಲಕೋಟೆಯಲ್ಲಿ ಕಾಣಲು ಸಿಗುತ್ತದೆ.
ಹಾಂ, ಭಾಳ ಕಡಿಮೆ ಸಿಗುತ್ತೆ. ನಾವೇ ಇವಾಗ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ಭಾಳ ಕಡಿಮೆ ಸರ್ ಸಿಗೋದು.
ಓಕೆ ಓಕೆ ಇದರ ವಿಶೇಷತೆ?
ಇದ್ರದ್ದು ವಿಶೇಷತೆ ಏನಿಲ್ಲ, ಇದು ನೀರು ಕುಡಿಯಲ್ಲ. ಇದು ನೀರು ನಾವು ಇಟ್ಟು ನೋಡಿದ್ದೀವಿ, ನೀರು ಅದರಲ್ಲಿ ಕುಡಿತಾ ಇಲ್ಲ ನಿನ್ನೆಯಿಂದ. ನಿನ್ನೆ ಸಾಯಂಕಾಲ ಅಥವಾ ಮಧ್ಯಾಹ್ನ ನಾಲ್ಕು ಗಂಟೆ ಸುಮಾರು ಇದಕ್ಕೆ ರೆಸ್ಕ್ಯೂ ಮಾಡಿದ್ದೀವಿ. ನೀರಿದು ಮಳೆ ನೀರು ಅಷ್ಟೇ ಕುಡಿಯುತ್ತೆ.
ಅದಕ್ಕೆ ಗಾಯ ಹೇಗಾಗಿತ್ತು?
ಗಾಯ ಅಂದರೆ ಇದು ಆಗಿಲ್ಲ, ಪೆಟ್ಟು ಎಲ್ಲಿ ಆಗಿಲ್ಲ. ಅದು ಗಾಡಿ ಬಡದ ಏನೈತಿ ಅಂಜಿ ಅಂಜಿತ್ತದು ಭಾಳ. ಅದಕ್ಕೆ ನಾವು ತೊಗೊಂಬಂದು ಅದಕ್ಕೆಲ್ಲ ರೆಸ್ಟ್ ಕೊಟ್ಟು ಕೈಯೆಲ್ಲ ಆಡಿಸಿ ಅದು ಇವಾಗ ಆ್ಯಕ್ಟಿವ್, ಫುಲ್ ಆ್ಯಕ್ಟಿವ್ ಆಗಿದೆ. ಇವಾಗ ರಿಲೀಸ್ ಮಾಡಬೇಕು ಅದಕ್ಕೆ.
ಓಕೆ.
ಇವಾಗ ಬಿಡಲಿ ಸರ್, ಬಿಡ್ತಾ ಇದ್ದೀನಿ.
ಹಂಗಾದ್ರೆ ಈ ಗುಣದಾಗ ಹಿಂಗೆ ಬಿಟ್ಟು ಹೋದನು.
ಎಲ್ಲ ತೋರಿಸ್ತೇನೆ.
ಏ ಬಾ, ಇಲ್ಲ ಗಡ್ದಿನವ್ರ ಕಡೆ ಇದ್ದೆ.
ಬಿಟ್ಟು ಹೋಗ್ತಾ ಇಲ್ಲ ನಮಗೆ ಇದು. ಹೋಯ್ತು ನೋಡಿ.
ಗಡ್ದಿನವ್ರ ಕಡೆ.